ಮನೆಯೊಳಗೆ ಒಂದೆರಡು ಉಳ್ಳಾಗಡ್ಡಿ ಮತ್ತು ಒಂದು ಸ್ವಲ್ಪ ಗೋಧಿ ಹಿಟ್ಟು ಇದ್ರೆ ಸಾಕು, ಒಂದು ಅದ್ಭುತವಾದಂಥ ರುಚಿಯಾದಂಥ ಒಂದು ರೆಸಿಪಿನ ರೆಡಿ ಮಾಡ್ಕೋಬೋದು. ಇವತ್ತಿನ ದಿವಸ ನಾನು ನಿಮಗೊಂದು ಸ್ಪೆಷಲ್ ರೆಸಿಪಿ ತೋರ್ಸಕತ್ತೀನಿ. ಕೇವಲ ಒಂದು 10 ನಿಮಿಷದೊಳಗೆ ನೀವು ಈ ರೆಸಿಪಿನ ರೆಡಿ ಮಾಡ್ಕೋಬೋದು. ನಿಮಗೆ ಆಲೂ ಪರೋಟ ಮತ್ತು ಇನ್ಯಾವುದೋ ಚಪಾತಿ ರೊಟ್ಟಿ ಎಲ್ಲ ಬೇಜಾರಾಗಿತ್ತಪ್ಪ ಅಂದ್ರೆ ಈ ಒಂದು ರೆಸಿಪಿನ ನೀವು ಟ್ರೈ ಮಾಡಿ ನೋಡಿರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ. ಖಂಡಿತವಾಗ್ಲೂ ನೀವು ಒಂದ್ಸಲ ಮಾಡಿದ್ರಿ ಅಂದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸ್ತೈತಿ. ಬರ್ರಿ ಹಂಗಿದ್ರೆ ಈ ರೆಸಿಪಿ ಯಾವುದು ಅಂತೇಳಿ ನೋಡ್ಕೊಂಡು ಬರೋಣಂತೆ. ಮೊದಲಿಗೆ ನಾನಿಲ್ಲಿ ಒಂದು ಬಟ್ಲಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿನಿ, ಒಂದು ಅರ್ಧ ಚಮಚಷ್ಟು ಅಜ್ವಾಯಿನ ತೊಗೊಂಡಿನಿ. ಅಜ್ವಾಯಿನ ಒಂದು ಸ್ವಲ್ಪ ತಿಕ್ಕೊಂಡು ಹಾಕ್ಕೊಳ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಒಂದು ಅರ್ಧ ಚಮಚ ಅಷ್ಟು ಎಣ್ಣೆಯನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಮೊದಲಿಗೆ ಎಲ್ಲನೂ ಚಲೋ ತಂಗ ಈ ರೀತಿಯಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ರಿ. ಆ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಳ್ರಿ. ಚಪಾತಿ ಹಿಟ್ಟಿನಷ್ಟು ಮೆತ್ತಗೆ ನಾದ್ಕೋಬೇಡ್ರಿ, ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಂಡು ಮತ್ತು ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇದನ್ನು ಒಂದು 10 ನಿಮಿಷ ನೆನೆದಕ್ಕೆ ಬಿಟ್ಬಿಡ್ರಿ. ಮತ್ತು ಇಲ್ಲೇ ನಾನು ಒಂದೆರಡು ಉಳ್ಳಾಗಡ್ಡಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ಸ್ವಲ್ಪ ಕೈಯಿಂದ ಚಲೋ ತಂಗ ಹಿಚ್ಚಿಕೊಳ್ಳ್ರಿ. ಅಂದ್ರೆ ಇದು ಬಿಡಿ ಬಿಡಿ ಆಗಬೇಕು, ಅಂದ್ರೆ ನಮಗೆ ಇದು ಪಲ್ಯ ಮಾಡ್ಕೊಳೋದಕ್ಕೆ ಭಾಳ ಸರಳ ಆಗುತ್ತೆ ನೋಡಿರಿ. ಈ ರೀತಿಯಾಗಿ ಒಂದಕ್ಕೊಂದು ಅಂಟ್ಕೊಂಡಿರಬಾರ್ದು, ಆ ರೀತಿಯಾಗಿ ಕೈಯಿಂದ ಚಲೋ ತಂಗ ಹೆಚ್ಚಿಕೊಳ್ಳ್ರಿ. ಮತ್ತು ಇದಕ್ಕೆ ನಾನಿಲ್ಲಿ ಒಂದು ಚಮಚ ಅಷ್ಟು ಕೆಂಪು ಖಾರನ ಹಾಕ್ಕೊಂಡಿನಿ, ಒಂದು ಕಾಲು ಚಮಚದಷ್ಟು ಗರಂ ಮಸಾಲ ಹಾಕ್ಕೊಂಡಿನಿ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿನಿ, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿನಿ, ಮತ್ತು ಇನ್ನೊಂದು ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡಿನಿ. ಚಾಟ್ ಮಸಾಲ ಇರಲಿಲ್ಲ ಅಂದರೆ ಸ್ವಲ್ಪ ಆಮ್ಚೂರು ಪೌಡ್ರ್ ಹಾಕ್ಕೊಳ್ರಿ, ಒಂದು ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕ್ಕೊಳ್ರಿ. ನೀವು ಚಾಟ್ ಮಸಾಲ ಮತ್ತು ಆಮ್ಚೂರು ಪೌಡ್ರ್ ಇರಲಿಲ್ಲ ಅಂದರೆ ಸ್ವಲ್ಪ ನಿಂಬೆಹಣ್ಣು ಕೂಡ ಹಿಂಡ್ಕೊಳ್ರಿ. ಮತ್ತು ಇದಕ್ಕೊಂದು 2 ಚಮಚ ಅಷ್ಟು ನಾನಿಲ್ಲಿ ಬಾಂಬೆ ರವೆ ಅಥವಾ ಚಿರೋಟಿ ರವೆ ಅಂತಿರಲ್ಲ ಅದನ್ನು ಸೇರಿಸ್ಕೊಂಡೇನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಬಾಂಬೆ ರವೆ ಅಥವಾ ಚಿರೋಟಿ ರವೆ ಎದಕ್ಕೆ ಹಾಕ್ಕೋಬೇಕಪ್ಪ ಅಂದ್ರೆ ಇದು ಉಳ್ಳಾಗಡ್ಡಿ ಒಳಗೆ ನೀರು ಬಿಟ್ಬಿಡ್ತೈತಲ್ಲ, ಇದನ್ನು ಹಾಕ್ಕೊಳ್ಳೋದ್ರಿಂದ ಇದು ಎಲ್ಲ ನೀರನ್ನು ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇದನ್ನು ನಾನು ಸೇರಿಸ್ಕೊಂಡೇನಿ. ಈಗ ಇದು ಚಪಾತಿ ಹಿಟ್ಟು ಚಲೋ ತಂಗ ಒಂದು 10 ನಿಮಿಷ ನೆಂದೈತಿ. ನೆಂದಿರುವಂಥ ಹಿಟ್ಟನ್ನು ಚಲೋ ತಂಗ ಈ ರೀತಿಯಾಗಿ ಮಿದ್ಕೊಳ್ರಿ. ಮಿದ್ಕೊಂಡು ಸ್ವಲ್ಪ ನೀವು ಚಪಾತಿ ಹೆಂಗೆ ಉಳ್ಳಿ ಮಾಡ್ಕೊತಿರಲ್ಲ ಆ ರೀತಿಯಾಗಿ ಉಳ್ಳಿ ಮಾಡಿಕೊಂಡು ಸ್ವಲ್ಪ ಹಿಟ್ಟನ್ನು ಹಚ್ಕೊಂಡು ಚಲೋ ತಂಗ ದೊಡ್ಡದಾಗಿ ಲಟ್ಟಿಸ್ಕೊಳ್ರಿ ಇದನ್ನು. ಈ ರೀತಿಯಾಗಿ ಚಲೋ ತಂಗ ಕೇವಲ ಒಂದು 10 ನಿಮಿಷದೊಳಗೆ ಮಾಡ್ಕೊಡುವಂಥ ರೆಸಿಪಿ ಇದು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಈ ರೆಸಿಪಿಗೆ ನೀವು ಏನು ಹೆಸರಿಡ್ತೀರಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ನೋಡಿರಿ, ನಾನು ಉಳ್ಳಾಗಡ್ಡಿದ ಮಿಶ್ರಣ ಮಾಡ್ಕೊಂಡಿದ್ದೆಲ್ಲ ಮಸಾಲ ಹಾಕ್ಕೊಂಡು ಇಷ್ಟು ದೊಡ್ಡದಾಗಿ ಚಪಾತಿಯನ್ನು ಲಟ್ಟಿಸ್ಕೊಂಡು ಈಗ ಇದಕ್ಕೆಲ್ಲ ನಾನು ಉಳ್ಳಾಗಡ್ಡಿನ ಈ ರೀತಿಯಾಗಿ ಭಾಳಷ್ಟು ಹಾಕ್ಕೊಳ್ರಿ. ಉಳ್ಳಾಗಡ್ಡಿನ ಸ್ವಲ್ಪನ ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ. ಈ ರೀತಿ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ಕೊಳ್ರಿ. ಸ್ಪ್ರೆಡ್ ಮಾಡಿಕೊಂಡು ಇದನ್ನು ಚಲೋ ತಂಗ ರೋಲ್ ಮಾಡ್ಕೊಳ್ರಿ. ಈ ರೀತಿಯಾಗಿ ಸ್ವಲ್ಪ ಟೈಟಾಗಿ ರೋಲ್ ಮಾಡ್ಕೊತ ಬರ್ರಿ. ನೋಡಿರಿ, ಈ ರೀತಿ ಟೈಟಾಗಿ ಸ್ವಲ್ಪ ಎಂಡಿಗೆ ಉಳ್ಳಾಗಡ್ಡಿ ಹೊರಗೆ ಬರುತ್ತಲ್ಲ ಅದನ್ನು ಸ್ವಲ್ಪ ಒಳಗಡೆ ಸೇರಿಸ್ಕೊಂಡು ಟೈಟಾಗಿ ರೋಲ್ ಮಾಡಿಕೊಂಡು ಸ್ವಲ್ಪ ತುದಿಯನ್ನು ಸ್ವಲ್ಪ ಪ್ರೆಸ್ ಮಾಡಿಕೊಳ್ರಿ, ಅಂದ್ರೆ ಗಟ್ಟಿಯಾಗಿ ಕುಂದಿರ್ತೈತಿ. ಮತ್ತು ಇದನ್ನು ಸೆಂಟ್ರದೊಳಗೆ ಈ ರೀತಿಯಾಗಿ ಕಟ್ ಮಾಡಿಕೊಳ್ರಿ. ನೋಡಿರಿ, ಈ ಥರ ಕಟ್ ಮಾಡಿಕೊಳ್ರಿ. ಭಾಳನ ರುಚಿಯಾಗಿರ್ತೈತಿ ಮತ್ತು ಮಾಡೋದು ಕೂಡ ಬಹಳನ ಸರಳವಾಗಿರ್ತೈತಿ. ಈ ರೀತಿ ಮಾಡಿಕೊಂಡು ಇದನ್ನು ಸುಡ ಸ್ವಲ್ಪ ಕೈಯಿಂದ ಸ್ವಲ್ಪ ಅದು ಉಳ್ಳಾಗಡ್ಡಿ ಪಲ್ಯ ಎಲ್ಲ ಹೊರಗೆ ಬರಲಾರ್ದಂಗೆ ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡಿಕೊಳ್ರಿ. ಪ್ರೆಸ್ ಮಾಡಿಕೊಂಡು ಈ ರೀತಿಯಾಗಿ ಸುತ್ಕೊಂಬಿಡ್ರಿ.
ನೋಡಿ, ಈ ರೀತಿಯಾಗಿ ಸುತ್ತಕೊಂಡು ಟೈಟಾಗಿ ಸುತ್ಕೊಂಡು ಇಟ್ಕೊಂಡ್ಬಿಡ್ರಿ ಎರಡೂ. ಈಗ ಇದನ್ನು ನೀವು ಚಪಾತಿ ಎಲ್ಲ ಲಟ್ಟಿಸ್ತಿರಲ್ಲ, ಪರೋಟ ಎಲ್ಲ ಲಟ್ಟಿಸ್ತಿರಲ್ಲ, ಅದೇ ರೀತಿಯಾಗಿ ಸ್ವಲ್ಪ ಹಿಟ್ಟನ್ನು ಹಚ್ಕೊಂಡು ಲಟ್ಟಿಸ್ಕೊರಿ. ಸ್ವಲ್ಪ ಇದು ಹಂಚಿ ಏನಾದರೂ ಹೊರಗಡೆ ಬಂತಪ್ಪ, ಉಳ್ಳಾಗಡ್ಡಿ ಸ್ವಲ್ಪ ಹೊರಗಡೆ ಬಂದರೆ ಅದನ್ನು ಒಳಗಡೆ ಸೇರಿಸ್ಕೊಂಡು ನೀಟಾಗಿ ಭಾಳ ಒತ್ತಿ ಒತ್ತಿ ಲಟ್ಸೋದಕ್ಕೆ ಹೋಗಬೇಡ್ರಿ. ಸ್ವಲ್ಪ ಹಿಟ್ಟು ಹಚ್ಕೊಂಡು ಸಾಫ್ಟಾಗಿ ಲಟ್ಟಿಸ್ಕೊಳ್ರಿ. ಒತ್ತಿ ಒತ್ತಿ ಲಟ್ಸಿದ್ರಿ ಅಂದ್ರೆ ನಿಮ್ಮದು ಉಳ್ಳಾಗಡ್ಡಿ ಎಲ್ಲ ಹೊರಗೆ ಬಂದುಬಿಡ್ತೈತಿ. ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ಲಟ್ಟಿಸ್ಕೊರಿ. ಈಗ ಒಂದು ಹಂಚಿಟ್ಕೊಂಡಿನಿ, ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಕೊತೀನಿ. ಹಚ್ಕೊಂಡು ಇದನ್ನು ನೀವು ಪರೋಟ ಚಪಾತಿ ಎಲ್ಲ ಹೆಂಗೆ ಬೇಯಿಸ್ಕೊತಿರಲ್ಲ ಅದೇ ರೀತಿಯಾಗಿ ಇದನ್ನು ಕೂಡ ಬೇಯಿಸ್ಕೊಳ್ರಿ. ಮೇಲೆ ಎಣ್ಣೆ, ತುಪ್ಪ, ಬೆಣ್ಣೆ ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ರಿ. ನೋಡಿ, ಈ ರೀತಿಯಾಗಿ ನಾನಿಲ್ಲಿ ಎಣ್ಣೆಯನ್ನು ಹಚ್ಕೊಂಡೀನಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನಿಧಾನಕ್ಕೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕಾಸ ಕೆಳಗೆ ಮೇಲೆ ಚಲೋ ತಂಗ ನಿಧಾನವಾಗಿ ಬೇಯಿಸ್ಕೊಂಡು ಬರ್ರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತಾವೆ ನೋಡಿರಿ. ಎಲ್ಲನೂ ನನಗೆ ಈ ರೀತಿಯಾಗಿ ಬೇಯಿಸ್ಕೊಂಡು ಇಟ್ಕೊಂಡಿನಿ. ಇದ್ರ ಜೊತೆಗೆ ನೀವು ಸಾಸ್ ಬೇಕಾದರೂ ಹಚ್ಕೋಬೋದು, ಇಲ್ಲ ಮೊಸರು ಹಚ್ಕೊಂಡು ತಿನ್ಬೋದು, ಇಲ್ಲ ಬಿಸಿ ಬಿಸಿ ಇದ್ದಾಗ ಸ್ವಲ್ಪ ತುಪ್ಪ ಕೂಡ ಹಚ್ಕೊಂಡು ತಿನ್ಬೋದು. ಅದ್ಭುತವಾದಂಥ ರುಚಿಯಾಗಿರುತ್ತೆ. ಖಂಡಿತವಾಗ್ಲೂ ನೀವು ರೆಸಿಪಿನ ಟ್ರೈ ಮಾಡಿರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಡ್ರಿ. Thank you. ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗೋಣಂತೆ.